ಒಂದು ಹತ್ತು ವರ್ಷದಿಂದ ಪ್ರತೀತಿಯನ್ನು ಪಾಲಿಸ್ತಾ ಇದ್ದಾನೆ ಇಲ್ಲಿ ಆ ದರ್ಶನ ತಗೊಂಡು ಹೊರಗಡೆ ಬಂದಾಗ ಮಗು ಅಳತಾ ಇತ್ತು ಅಂತ ಹೇಳಿ ಅವ್ರಿಗೇನಾದರೂ ಒಂದು ತಿನ್ನಿಸ್ಬೇಕು ಅಂತ ಹೇಳಿ ಅಲ್ಲಿ ಕೆಳಗಡೆ ಕೂತ್ರೆ ಇಲ್ಲಿಯ ಹೋಮ್ ಗಾರ್ಡ್ ಸಿಬ್ಬಂದಿ ಅತ್ಯಂತ ಅಮಾನುಷವ ಕೆಟ್ಟ ಕೆಟ್ಟ ಶಬ್ದಗಳನ್ನು ದೇವಸ್ಥಾನದಲ್ಲಿ ಬೈದು ಇವರನ್ನ ಹೊರಗೆ ಹಾಕ್ತಾನೆ ಹೊರಗೆ ಹಾಕಿದ ಮೇಲೆ ಮಗು ಅಳೋದನ್ನ ನಿಲ್ಲಿಸ್ತಾ ಇಲ್ಲ ಹಾಗಾಗಿ ಸ್ವಲ್ಪ ನೆರಳಲ್ಲಿ ಕೂತ್ಕೊಳ್ತೇನೆ ಒಳಗಡೆ ಅಂತ ಹೇಳಿದಾಗಲೂ ನಿಮ್ಮಪ್ಪಂದ ಜಾಗ ಇದು ಅಂತನ್ನುವಂಥದ್ದು ಉದ್ದಟತನದಿಂದ ಅವನು ಮಾತಾಡಿದ ಆದರೂ ಇವರು ಕೇಳ್ಕೊಂಡು ಸುಮ್ಮನೆ ಇರುವಂಥ ಸಂದರ್ಭದಲ್ಲಿ ಇವನು ದುಡ್ಡು ತಗೊಂಡು ಒಳಗಡೆ ಬಿಡ್ತಾ ಇರೋದನ್ನು ನೋಡಿದ ಮೇಲೆ ಅವಾಗ ಇವರು ಸಿಟ್ಟಿನಿಂದ ಹೇಳಿದ್ದಾರೆ ದುಡ್ಡು ತೊಗೊಂಡು ಬಿಡ್ತಾ ಇದೆಯಲ್ಲೋ ಮಗು ಆಡ್ತಾ ಇದೆ ನಿನಗೇನಾದರೂ ಬುದ್ಧಿ ಇದ್ದಿದೆ ಅಂತ ಅನ್ನೋವಂಥ ಮಾತನ್ನು ಹೇಳಿದಾಗ ಅವನು ಪಲ್ಟಾ ಮಾತಾಡಿ ಪೊಲೀಸ್ ಪೊಲೀಸನ್ನು ಕರ್ಕೊಂಡು ಬಂದು ಇವರು ದೇವಸ್ಥಾನದಿಂದ ದೂರದಲ್ಲಿ ಹೋಗಿ ಅಲ್ಲಿ ಕೂತ್ಕೊಂಡು ಇನ್ನೇನು ಮಗುಗೆ ಡಬ್ಬಿ ತೆಗೆದು ತಿನ್ನಿಸ್ಬೇಕು ಅನ್ನೋ ಹೊತ್ತಿಗೆ ಪೊಲೀಸರು ಬಂದು ಅಮಾನುಷವಾಗಿ ಈ ವ್ಯ ನಮ್ಮ ಜಿಲ್ಲಾ ಅಧ್ಯಕ್ಷನ ತಲೆಗೆ ಹೊಡೆದಿದ್ದಾರೆ ಹೊಡೆದಿದ್ದು ಬರೀ ಒಂದು ಕೈಲೇ ಅಲ್ಲ ಎರಡೂ ಕೈ ತೊಗೊಂಡು ಈಗ ಎಮ್ಮೆ ದನಕ್ಕೆ ಹೊಡಿತಾರಲ್ಲ ಹಾಗೆ ಹೊಡೆದಿದ್ದಾರೆ ಸೊ ಏನು ತಪ್ಪೇನು ಅಪರಾಧ ಏನು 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 ಮಾಡಿದ್ರಿ ಇಲ್ಲಿ ಇಲ್ಲಿ ಕಳತನ ಆಯಿತಾ ಕೊಲೆ ಆಯ್ತಾ ರೇಪ್ ಆಯ್ತಾ ಅಥವಾ ಇಲ್ಲಿ ಮಗುಗೆ ಇದೆ ಒಂದು ತಿಂಡಿ ಕೊಡಿಸ್ಬೇಕು ಶಾಂತಿ ಕೊಡಿಸ್ಬೇಕು ಅನ್ನುವಂಥದ್ದು ಇಷ್ಟೇ ಅದು ಹೌದು ಇವರು ಹೌದು ಯಾಕೆ ಬೈ ಬೈಬಾರ್ದಾ ಮಗು ಅಳತಾ ಇರುವಂಥದ್ದು ಶಾಂತ ರೀತಿಯಿಂದ ಒಂದು ವರ್ತನೆ ಮಾಡುವಂಥದ್ದು ಇಲ್ಲಿ ಸಿ ಪೊಲೀಸ್ ಮತ್ತು ಆ ವ್ಯಕ್ತಿ ನಾನು ಹೇಳೋದು ಎಲ್ಲ ಪೊಲೀಸರಲ್ಲ ಎಲ್ಲ ಹೋಮ್ ಅಲ್ಲ ಅವರು ಇಬ್ಬರು ಮಾತ್ರ ನಡ್ಕೊಂಡದ ರೀತಿ ರಾಕ್ಷಸಿ ರೀತಿಯ ನಡ್ಕೊಂಡು ನಡವಳಿಕೆ ಮಾಡಿದ್ದಾರೆ ಮತ್ತು ಪೊಲೀಸ ಡಿಪಾರ್ಟ್ಮೆಂಟಲ್ಲಿ ಒಂದು ಕಾನೂನಿದೆ ಮೊಣಕಾಲಿನ ಕೆಳಗಡೆ ಹೊಡಿಬೇಕು ಅನ್ನೋದಿದೆ ಗುಂಡು ಹೊಡಿಬೇಕಾದರೂ ಮೊಣಕಾವಲಿನ ಕೆಳಗಡೆ ಗುಂಡು ಹೊಡಿತಾರೆ ಲಾಠಿ ಏಟು ಮಾಡಬೇಕಾದರೂ ಮೊಣಕಾಳಿನ ಕೆಳಗಡೆ ಮಾಡ್ತಾರೆ ಇದು ಏನಿಲ್ಲ ನೇರವಾಗಿ ತಲೆಗೆ ಹೊಡೆದಿದ್ದರಿಂದ ಹೊಲಿಗೆ ಬಿದ್ದಿದೆ ಹೊಲಿಗೆ ಬಿದ್ದು ರಕ್ತ ಬೊಂಬಾಟಾಗಿದೆ ಆ ಪೇಪರ್ ಇದು ಕೊಟ್ಟರೆ ಫೋಟೋ ಕೊಟ್ಟ ಘಟನೆಯನ್ನು ನಾವು ಖಂಡಿಸಬಾರ್ದ ಇದು ನೋಡಿ ಇಡೀ ಇದು ರಕ್ತಮಯ ಆಗಿದೆ ಇದು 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 ಏನಿದೆ ಏನು ಹೇಳುತ್ತೆ ಇದು ಮತ್ತು ಇದರಲ್ಲಿ ರಕ್ತ ಹಾಕಿ ಬೆಳಿತಾ ಇದೆ ಸೋರ್ತಾ ಇದೆ ಇನ್ನೂ ಇದಾಗ್ತಾ ಇದೆ ಇನ್ನೂ ಬೈಗಳ ಬೈಯೋದೇ ಮಾಡೋ ಇವರು ಈ ವ್ಯಕ್ತಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡುವಂಥ ಮಾನವೀಯತೆ ಇಲ್ವ ಇದರಲ್ಲಿ ಸೊ ಈ ರೀತಿಯ ವರ್ತನೆಯ ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಭಟನೆಯ ಹಿನ್ನೆಲೆಯಲ್ಲೇ ಬಂದಿದ್ದೀವಿ ನಮಗೆ ಹಕ್ಕಿದೆ ನಮ್ಮ ದೇವಸ್ಥಾನ ಇದು ಲಾಟಿ ಯಾಕೆ ಹೊಡಿತೀರ ಯಾವ ಹಿನ್ನೆಲೆಯಲ್ಲಿ ಹೊಡಿತಾ ಇದ್ದೀರಿ ನೀವು ಮನುಷ್ಯರು ಇದ್ರೋ ರಾಕ್ಷಸರು ಇದಾರೆ ನೀವು ಯಾರು ಮಾಡಿ ನೀವು ಬರೇ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಅಲ್ಲ ಇದು ಭಕ್ತಾದಿಗಳು ಇಲ್ಲಿ ಕಷ್ಟದಿಂದ ನೋವಿನಿಂದ ಉಪವಾಸ ಮಾಡಿ ಉರುಳು ಸೇವೆ ಮಾಡಿ ದೂರದಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದಿರ್ತಾರೆ ಭಕ್ತರ ಜೊತೆಗೆ ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ನಿಮಗೆ ಅವರಿಬ್ಬರನ್ನು ಸಸ್ಪೆಂಡ್ ಮಾಡುವವರಿಗೆ ನಾವು ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ ಅವರಿಬ್ಬರಿಗೆ ಶಿಕ್ಷೆ ಆದರೆ ಉಳಿದವರಿಗೆ ಎಲ್ಲ ಬಾಯಿ ಮುಚ್ಕೊಂಡು ಬಾಲ ಮುದ್ಕೊಂಡಿರ್ತಾರೆ ಹೇಗೆ ನಡವಳಿಕೆ ಮಾಡಬೇಕು ಈ ಕ್ಷೇತ್ರದಲ್ಲಿ ಅನ್ನುವಂಥದ್ದು ಅವನ ದರ್ಶನಕ್ಕೆ ಬಂದವನಿಗೆ ಆ ಎಲ್ಲಮ್ಮನ ದರ್ಶನ ಆದ ನಂತರ ಘಟನೆ ಇದು ಇವತ್ತಿಗೂ ಹೊರಗೆ ಬಂದಿಲ್ಲ ಅವರು ಆ ಭಯ ಆ ಏಟಿನ ನೋವು ಅವರು ಹೇಳ್ತಿ ರಾತ್ರಿ ಹೊತ್ತು ಮಲಗಕ್ಕೆ ಆಗ್ತಾ ಇಲ್ಲ ಸೊ ಇಂಥ ಭಯಾನಿಕ ರಾಕ್ಷಸಿ ಪ್ರವೃತ್ತಿಯನ್ನು ಈ ಕ್ಷೇತ್ರದಲ್ಲಿ ಆಗಬಾರ್ದು ಆಗಿದೆ ಆದಂಥವರು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳೋದು ಇದರಲ್ಲಿ ಕ್ಷಮೆ ಇಲ್ಲ ಇದರಲ್ಲಿ ಹೊಂದಾಣಿಕೆ ಇಲ್ಲ ಅಂತನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಇನ್ನು ಉಳಿದೆಲ್ಲ ಈ ಕ್ಷೇತ್ರದಲ್ಲಿ ಕಳೆದ ಆರು ತಿಂಗಳ ಮುಂಚೆ ಹೇಗಿತ್ತು ಈಗ ಹೇಗಿದೆ ಅಂತನೋದು ಭಾಳ ನಾವೆಲ್ಲ ಹೊಗಳ್ತಾ ಇದ್ದೀವಿ ಭಾಳ ಸ್ವಚ್ಛತೆ ಇದೆ ಭಾಳ ಶಾಂತತೆ ಇದೆ ವ್ಯವಸ್ಥಿತವಾಗಿ ಆ ತಾಯಿಯ ಮಹಾ ತಾಯಿಯ ರೇಣುಕಾ ಎಲ್ಲಮ್ಮನ ದರ್ಶನ ಆಗುವಂಥ ವ್ಯವಸ್ಥೆ ಮಾಡಿದಂಥ ಇಲ್ಲಿಯ ಬಂದಂಥ ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಅವ್ರಿಗೆ ಪೂರ್ಣ ಸಹಕಾರ ನಮ್ದಿದೆ ನಾವು ಕೂಡ ಇನ್ನು ಮೇಲೆ ಯಾವುದೇ ಜಾತ್ರೆ ಯಾತ್ರೆ ಏನು ದೊಡ್ಡ ದೊಡ್ಡ ಸಂದರ್ಭದಲ್ಲಿ ನೂರಾರು ಜನ ನಾವು ಕಾರ್ಯಕರ್ತರು ಬಂದು ಅವ್ರಿಗೆ ಪೂರ್ಣ ಸಹಕಾರ ಕೊಡುವಂಥದ್ದು ಕೂಡ ನಾವು ನಿರ್ಧಾರವನ್ನು ಮಾಡಿದೆ ಈ ಘಟನೆಯ ಬಗ್ಗೆ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ ಈಗ ಇಲ್ಲಿಂದ ಪೊಲೀಸ್ ಅಧಿಕಾರಿ ಕಡೆಗೆ ಹೋಗ್ತಾ ಪೊಲೀಸ್ ಸ್ಟೇಷನ್ಗೆ ಇದ್ದೀವಿ ಸೊ ಅಲ್ಲಿ ಮಾತನಾಡಿ ಅವರಿಗೆ ಅವ್ರಿಗೂ ಒಂದು ಮನವಿ ಕೊಡೋದಂತ ನಿಶ್ಚಯ ಮಾಡಿದ್ದೀವಿ ಅವ್ರಿಗೂ ಹೇಳ್ತೀವಿ ಇನ್ನೂ ಅವರಿಗೆ ಅವ್ರ ಮೇಲೆ ಕ್ರಮ ತೊಗೊಂಡಿಲ್ಲ ತಗೊಳ್ಬೇಕು ಐತ್ರೆ ಮುಂದಿನ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಇಡೀ ರಾಜ್ಯದಿಂದ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಚಲೋ ಅಂತ ಹೇಳಿ ಕರೆ ಕೊಡಬೇಕಾಗತ್ತೆ ಸೌದತ್ತಿ ಚಲೋ ಅಂತ ಕರೆ ಕೊಡಬೇಕಾಗತ್ತೆ ಲಕ್ಷಾಂತರ ಜನ ನಮ್ಮ ಕಾರ್ಯಕರ್ತರು ಬರ್ತಾರೆ ಅವಾಗ ನೀವು ಕಂಟ್ರೋಲ್ ಮಾಡುದಿಲ್ಲ ಅಂತ ಈಗಲೇ ಅವನಿಗೆ ಶಿಕ್ಷೆ ಕೊಡಿ ಇಬ್ಬರಿಗೆ ಶಿಕ್ಷೆ ಕೊಡಿ ನಾವು ನಮ್ಮ ಪಾಡಿಗೆ ಮತ್ತು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತೀವಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ